ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಸುಗ್ರೀವನ ನೇತೃತ್ವದಲ್ಲಿರುವ ಶ್ರೀರಾಮಚಂದ್ರನ ಸ್ಮರಣೆಯಲ್ಲಿರುವ ಕಪಿಸೈನ್ಯಕ್ಕೂ ಹಾಗೂ ಅಧರ್ಮ ಪಕ್ಷಪಾತಿಗಳಾದ ರಾಕ್ಷಸರ ರಾವಣನ ಸೇನೆಗೂ ಘೋರವಾದ ಯುದ್ಧವು ಪ್ರಾರಂಭವಾಗಿದೆ. ಮೊದಲನೆಯ ದಿನದ ಯುದ್ಧದಲ್ಲಿ ಅದೆಷ್ಟೋ ಲಕ್ಷ ಮಂದಿ ಎರಡೂ ಕಡೆಯೂ ಸಾಯುತ್ತಾ ಹೋಗುತ್ತಾರೆ. ಮುಂದೆ ಯುದ್ಧವು ಮುಂದುವರೆದು ರಾತ್ರಿಗೂ ಅದು ಮುಂದುವರೆದಾಗ ರಾತ್ರಿಯಲ್ಲಿ ರಾಕ್ಷಸರಿಗೆ ಹೆಚ್ಚುವ ಬಲದಂತೆ ಮಾಯಾ ಮೋಸದ ಯುದ್ಧವನ್ನು ಪ್ರಾರಂಭಿಸಿದ ಇಂದ್ರಜಿತುವು ಅದೃಶ್ಯನಾಗಿ ಎಲ್ಲರ ಮೇಲೆ ಅಸ್ತ್ರಗಳನ್ನು ಪ್ರಯೋಗಿಸುತ್ತಾನೆ. ಶ್ರೀರಾಮಚಂದ್ರನು ಸ್ವತಃ ಅದೃಶ್ಯವಾಗಿ ಯುದ್ಧ ಮಾಡುತ್ತಿರುವ ಇಂದ್ರಜಿತುವನ್ನು ಎದುರಿಸುತ್ತಾನೆ. ಅಂತಿಮವಾಗಿ ಇಂದ್ರಜಿತುವು ಬಿಟ್ಟ ಸರ್ಪಾಸ್ತ್ರದಿಂದ ರಾಮ ಲಕ್ಷ್ಮಣರಿಬ್ಬರು ಹಾಗೂ ಇನ್ನೂ ಅನೇಕ ವಾನರ ಯೋಧರು ಬಂಧಿತರಾಗುತ್ತಾರೆ. ಅಂತಿಮವಾಗಿ ಸ್ವತಃ ಗರುಡನೇ ಬಂದು ರಾಮ ಲಕ್ಷ್ಮಣರನ್ನು ಹಾಗೂ ಇತರ ವಾನರ ಯೋಧರನ್ನು ಆ ಸರ್ಪಾಸ್ತ್ರಗಳ ಕಚ್ಚುವಿಕೆಯಿಂದ ಬಿಡುಗಡೆ ಕೊಡಿಸುತ್ತಾನೆ. ಶ್ರೀರಾಮ ಲಕ್ಷ್ಮಣರು ಸರ್ಪಾಸ್ತ್ರದಿಂದಲೂ ಸಾಯಲಿಲ್ಲವೆಂದು ತಿಳಿದು ಸ್ವತಃ ರಾವಣನಿಗೆ ಆಶ್ಚರ್ಯವಾಯಿತು. ಅವನು ಧೂಮ್ರಾಕ್ಷನೆಂಬ ಸೇನಾಪತಿಯನ್ನು ಕರೆದು, ಧೂಮ್ರಾಕ್ಷ, ನಿನ್ನೊಡನೆ ಪ್ರಬಲವಾದ ಸೇನೆಯನ್ನು ತೆಗೆದುಕೊಂಡು ಹೋಗು. ಆ ವಾನರ ಸೇನೆಯನ್ನು ರಾಮ ಲಕ್ಷ್ಮಣರನ್ನು ಧ್ವಂಸಗೊಳಿಸಿ ಬಾ ಎಂದನು. ಧೂಮ್ರಾಕ್ಷನು ಅಪಾರವಾದ ಸೇನೆಯೊಡನೆ ರಣರಂಗಕ್ಕೆ ಬಂದನು. ವಾನರ ಸೇನೆಗೂ ರಾಕ್ಷಸರ ಪಡೆಗೂ ಘೋರವಾದ ಯುದ್ಧ ಆರಂಭವಾಯಿತು. ವಾನರರು ಬಂಡೆಗಳನ್ನು ಮರಗಳನ್ನು ಎಸೆದು ರಾಕ್ಷಸರ ತಲೆಯೊಡೆದರು, ಕೈಕಾಲುಗಳನ್ನು ಮುರಿದರು. ರಾಕ್ಷಸರ ತಲೆ ಸೀಳಿತು, ಕಣ್ಣು ಗುಡ್ಡೆಗಳು ಮೇಲಾದವು, ಹಲ್ಲುಗಳು ಉದುರಿ ಹೋದವು, ನಾಲಗೆಗಳು ಹೊರಚಾಚಿದವು, ಕಿವಿ ಮೂಗು ಮೊದಲಾದ ಅಂಗಾಂಗಗಳು ಅಜ್ಜಿ ಬಜ್ಜಿಯಾದವು. ರಾಕ್ಷಸ ಪಡೆಯು ಸುಮ್ಮನಿರಲಿಲ್ಲ. ಶೂಲ, ಮುದ್ಗರ, ಗದೆ, ದಂಡ, ಮುಸಲ ಮೊದಲಾದ ಆಯುಧಗಳಿಂದ ವಾನರ ಸೇನೆಯನ್ನು ಧ್ವಂಸಗೊಳಿಸಲಾರಂಭಿಸಿದರು. ಅನೇಕ ಕಪಿಗಳನ್ನು ಆಹುತಿ ತೆಗೆದುಕೊಂಡರು. ಕಪಿಗಳ ತಲೆಯೊಡೆದು ರಕ್ತದ ಕಾಲುವೆಯನ್ನು ಹರಿಸಿದರು. ದಂಡವನ್ನು ಗದೆಯನ್ನು ಬೀಸುತ್ತಾ ಕಪಿಗಳನ್ನು ಮಾಂಸದ ಮುದ್ದೆಯನ್ನಾಗಿ ಮಾಡಿದರು. ಮೈಯೆಲ್ಲ ರಕ್ತ ಸಿಕ್ತವಾಗಿ ಪಿಂಗಳ ವರ್ಣದ ಕಪಿಗಳು ಕೆಂಪು ಮೋರೆಯನ್ನು ತಾಳಿದವು. ಈ ರೀತಿ ಘೋರವಾದ ಕದನವು ನಡೆಯುತ್ತಿರಲು ಹನುಮಂತನು ಧೂಮ್ರಾಕ್ಷನೊಂದಿಗೆ ದ್ವಂದ್ವ ಯುದ್ಧವನ್ನು ಆರಂಭಿಸಿದನು. ಇಬ್ಬರು ಮಹಾಪರಾಕ್ರಮಿಗಳು, ಬಲದಿಂದ ಕಾದಾಡುವವರು, ಯುದ್ಧೋತ್ಸಾಹಿಗಳು. ಇವರಲ್ಲಿ ಯಾರು ಗೆಲ್ಲುವರು, ಯಾರು ಸೋಲುವರು ಎಂದು ನಿರ್ಧರಿಸುವುದೇ ಅಸಾಧ್ಯವಾಯಿತು.
ಕೊನೆಗೆ ಹನುಮಂತನು ಧೂಮ್ರಾಕ್ಷನು ತನ್ನ ಮೇಲೆ ಬೀಸಿದ್ದ ಗದೆಯ ಪ್ರಹಾರವನ್ನು ತಪ್ಪಿಸಿಕೊಂಡು ಬಳಿಯಲ್ಲಿಯೇ ಇದ್ದ ಬೆಟ್ಟವೊಂದನ್ನು ತೆಗೆದುಕೊಂಡು ಅವನ ಮೇಲೆ ಬೀಸಿ ಒಗೆದನು. ಕೂಡಲೇ ಧೂಮ್ರಾಕ್ಷನು ಸತ್ತು ಬಿದ್ದನು. ಅವನ ಸೇನೆ ಓಡಿಹೋಯಿತು. ಧೂಮ್ರಾಕ್ಷನು ಸತ್ತ ಸುದ್ದಿಯನ್ನು ಕೇಳಿ ರಾವಣನಿಗೆ ಚಿಂತೆಯಾಯಿತು. ಅವನು ವಜ್ರದಂಷ್ಟ್ರನೆಂಬ ಸೇನಾಪತಿಯನ್ನು ಯುದ್ಧಕ್ಕೆ ಕಳುಹಿಸಿದನು. ಅವನ ಗತಿಯು ಅದೇ ಆಯಿತು. ಅವನನ್ನು ಅಂಗದನು ಕೊಂದನು. ವಜ್ರದಂಷ್ಟ್ರನ ನಂತರ ಅಕಂಪನನು ಬರುತ್ತಾನೆ. ಅಕಂಪನನನ್ನು ಹನುಮಂತನು ವಧಿಸುತ್ತಾನೆ. ನಂತರ ರಾವಣನ ಮಹಾಸೇನಾಪತಿ ಪ್ರಹಸ್ತನು ಅಗಾಧ ಸೇನೆಯೊಂದಿಗೆ ವಾನರರ ಮೇಲೆ ಏರಿ ಬಂದ. ಅದ್ಭುತವಾಗಿ ಹೋರಾಡಿದ. ಆದರೆ ನೀಲನಿಂದ ಹತನಾದ. ತನ್ನ ಎಲ್ಲ ಸೇನಾಪತಿಗಳನ್ನು ಕೊಲ್ಲುತ್ತಿರುವ ವಾನರ ಸೇನೆಯ ಮೇಲೆ ರಾವಣನಿಗೆ ಅಗಾಧವಾದ ಕೋಪ ಬಂತು. ಅವನೇ ದೊಡ್ಡ ಸೈನ್ಯದೊಂದಿಗೆ ರಣರಂಗಕ್ಕೆ ಬಂದ. ಅವನ ಜೊತೆಯಲ್ಲಿ ಅತಿಕಾಯ, ಪಿಶಾಚ, ಮಹೋದರ, ತ್ರಿಶಿರ, ಕುಂಭ ಮೊದಲಾದ ರಾಕ್ಷಸ ವೀರರು ಆಯುಧಗಳೊಡನೆ ಬಂದರು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ರಾಕ್ಷಸರು ರಣರಂಗಕ್ಕೆ ಬಂದರು. ಅವರಲ್ಲಿ ಅನೇಕರಿಗೆ ಎರಡು ತಲೆಗಳು ಮತ್ತೆ ಹಲವರಿಗೆ ಮೂರು ಮುಖಗಳು ಇದ್ದವು. ಕೆಲವರು ಕುದುರೆ, ಒಂಟೆ, ಹಂದಿಗಳಂತೆ ಮುಖವನ್ನು ಹೊಂದಿದ್ದರು. ಅವರೆಲ್ಲ ವಿಕಾರವಾಗಿದ್ದರು. ಕೆಲವರ ಕಣ್ಣುಗಳು ಬೆಂಕಿಯನ್ನು ಉಗುಳುತ್ತಿದ್ದವು. ಆ ರಾಕ್ಷಸರು ಯುದ್ಧ ಸನ್ನದ್ಧರಾಗಿ ಗರ್ಜಿಸುತ್ತಾ ಯುದ್ಧರಂಗಕ್ಕೆ ಬಂದರು. ರಾವಣನು ಯುದ್ಧಕ್ಕೆ ಬಂದ ಸುದ್ದಿ ತಿಳಿದು ವಾನರರು ತಾವು ಸಿದ್ಧರಾದರು. ಶ್ರೀರಾಮ ಲಕ್ಷ್ಮಣರು ಬಿಲ್ಲಿಗೆ ಹೆದೆಯೇರಿಸಿ ನಿಂತರು. ರಾವಣನು ಇಡೀ ಸೇನೆಯನ್ನು ಸುಟ್ಟು ಬಿಡುವಂತೆ ಒಂದು ಪ್ರಖರವಾದ ಬಾಣವನ್ನು ಬಿಟ್ಟನು. ಶ್ರೀರಾಮನು ತನ್ನ ಬಾಣದಿಂದ ಅದನ್ನು ಕತ್ತರಿಸಿ ಹಾಕಿದನು. ರಾವಣನು ಕೋಪದಿಂದ ಒಂದೇ ಸಮನೆ ಬಾಣಗಳ ಮಳೆಗರೆಯಲಾರಂಭಿಸಿದ. ಅವನ ಅಸ್ತ್ರಗಳು ಬೆಂಕಿಯುಗುಳುತ್ತಿದ್ದವು. ಇಡೀ ಲೋಕವೇ ಸುಟ್ಟು ಹೋಗುವುದೇನೋ ಎಂಬಷ್ಟು ಪ್ರಖರವಾಗಿದ್ದವು. ಆದರೆ ಶ್ರೀರಾಮನು ಅವುಗಳನ್ನೆಲ್ಲ ಸುಲಭವಾಗಿ ನಿವಾರಿಸಿದನು. ರಾವಣನ ಅಸ್ತ್ರಗಳನ್ನು ಮಧ್ಯದಲ್ಲಿಯೇ ಕತ್ತರಿಸಿ ಹಾಕುತ್ತಿದ್ದನು. ಅವರಿಬ್ಬರು ಯುದ್ಧ ಮಾಡುತ್ತಿರುವಾಗ ಎರಡು ಭೀಕರ ಪರ್ವತಗಳು ಕಾದಾಡುತ್ತಿರುವಂತೆ ಕಾಣುತ್ತಿತ್ತು. ಅವರು ಬಿಟ್ಟ ಬಾಣಗಳಿಂದ ಭೂಮಿಯೇ ನಡುಗುತ್ತಿತ್ತು. ಒಂದು ಅಸ್ತ್ರವನ್ನು ಮತ್ತೊಂದು ಅಸ್ತ್ರವು ಕತ್ತರಿಸಿದಾಗ ಕಣ್ಣು ಕೋರೈಸುವಂತೆ ಮಿಂಚು ಉಂಟಾಗುತ್ತಿತ್ತು. ಸಿಡಿಲಿನಂತೆ ಸದ್ದಾಗುತ್ತಿತ್ತು. ಕಾಲ್ಗಿಚ್ಚಿನಂತೆ ಬೆಂಕಿಯು ಹಬ್ಬುತ್ತಿತ್ತು. ಶ್ರೀರಾಮನು ತನ್ನ ಬಾಣಗಳಿಂದ ರಾವಣನ ಕಿರೀಟವನ್ನು ಕೆಡವಿದನು. ಅವನ ಸಾರಥಿಯನ್ನು ಕೊಂದನು. ರಾವಣನ ರಥವನ್ನು ಮುರಿದು ಅವನ ಕವಚವನ್ನು ಭೇದಿಸಿದನು. ರಾವಣನ ಮೈಯೆಲ್ಲ ಗಾಯವಾಗಿ ಹೋಯಿತು. ಅವನ ದೇಹದಿಂದ ರಕ್ತವು ಧಾರಾಕಾರವಾಗಿ ಸುರಿಯುತ್ತಿರಲು ಶ್ರೀರಾಮನು ಹೇಳುತ್ತಾನೆ, ರಾವಣ, ನೀನು ಈ ದಿನ ಬಹಳ ಪೆಟ್ಟು ತಿಂದಿದ್ದೀಯೇ, ಅರಮನೆಗೆ ಹೋಗಿ ವಿಶ್ರಮಿಸಿಕೊ ಎಂದು ಹೇಳಿದನು. ರಾವಣನು ಅಪಮಾನದಿಂದಲೂ ಕೋಪದಿಂದಲೂ ಕುದಿಯುತ್ತಾ ಅರಮನೆಗೆ ಹಿಂದಿರುಗಿದನು. ಆಹಾ, ರಾಮನ ಕೈಯಲ್ಲಿ ನಾನು ಪ್ರಾಣದಾನ ಪಡೆಯಬೇಕಾಯಿತೆ. ಯುದ್ಧರಂಗದಲ್ಲಿ ಸೋಲನ್ನೇ ಕಂಡರಿಯದ ನಾನು ಅಲ್ಪ ಮನುಷ್ಯನ ಕೈಯಲ್ಲಿ ಪೆಟ್ಟು ತಿಂದೆನಲ್ಲ. ನನಗೆ ಆಗಿರುವ ಈ ಅಪಮಾನಕ್ಕೆ ತಕ್ಕ ಪ್ರತೀಕಾರ ಮಾಡುವವರು ಯಾರೂ ಇಲ್ಲವೇ ಎಂದು ದುಃಖಿಸಿದನು. ಈ ರೀತಿಯಾಗಿ ರಾವಣನು ಸ್ವತಃ ಯುದ್ಧರಂಗಕ್ಕೆ ನುಗ್ಗಿ ಎಲ್ಲರ ಮೇಲೂ ಯುದ್ಧ ಮಾಡುತ್ತಾ ಅಂತಿಮವಾಗಿ ಶ್ರೀರಾಮನ ಕೈಯಲ್ಲಿ ತನ್ನ ಪ್ರಥಮ ಪರಾಜಯವನ್ನು ಅನುಭವಿಸಿ ಯುದ್ಧರಂಗಕ್ಕೆ ಬೆನ್ನು ಮಾಡಿ ಹೊರಟು ಹೋಗುತ್ತಾನೆ. ಆದರೂ ಕೂಡ ಆತನಿಗೆ ಶ್ರೀರಾಮನು ಸಾಮಾನ್ಯ ವ್ಯಕ್ತಿಯಲ್ಲ, ಅಸೀಮ ಪರಾಕ್ರಮಿ ಎಂಬುದರ ಅರಿವೇ ಆಗುವುದಿಲ್ಲ. ತನ್ನ ವಿನಾಶ ಕಾಲವು ಸಮೀಪಿಸಿರುವುದರಿಂದ ಇನ್ನೂ ತಾನು ಯುದ್ಧ ಮಾಡಿ ಗೆಲ್ಲಬಲ್ಲೆ ಎಂಬ ಹುಂಬತನದಲ್ಲಿಯೇ ಆತ ಮುಂದುವರಿಯುತ್ತಾನೆ. ಲೋಕಕ್ಕೆ ಬೇಕಾಗಿರುವುದು ಈ ಹುಂಬತನವೇ. ಈ ಹುಂಬತನದ ಕಾರಣದಿಂದಾಗಿಯೇ ಅಧರ್ಮಿಯಾದ ರಾವಣನು ಅಂತಿಮವಾಗಿ ಸರ್ವನಾಶವಾಗಬೇಕಾಗಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.